ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿಯ ಕಾರ್ಯ ಗ್ರಾಮದ ಕಾರ್ಯಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಕರ್ನಾಟಕ ರಾಜ್ಯ ತೆಂಗು ಬೆಳೆಗಾರರ ಸಂಘದ ಉದ್ಘಾಟನಾ ಸಮಾರಂಭವು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದಂತಹ ರೈತ ಮುಖಂಡ ಹೊನ್ನೂರು ಪ್ರಕಾಶ್ ಅವರನ್ನ ನಾವು ಸೇವಿಸುವಂತಹ ಹೊನ್ನೂರು ಪ್ರಕಾಶ್ ಅವರು ನಾವು ಸೇವಿಸುವ ಆಹಾರದಲ್ಲಿ ಶೇಕಡ ಇಪ್ಪತ್ತ ಏಳರಷ್ಟು ವಿಷದ ಅಂಶವಿದೆ ಅಂತ ಕಳವಳವನ್ನು ವ್ಯಕ್ತಪಡಿಸಿದರು. ಇದು ಆರೋಗ್ಯದ ಮೇಲೆ ಗಂಭೀರ ದುಷ್ಪರಿಣಾಮ ಬೀರ್ತಾ ಇದೆ ಅಂತ ಕೂಡ ಹೇಳಿದ್ರು. ತೆಂಗು ಬೆಳೆಯ ಮಹತ್ವವನ್ನ ವಿವರಿಸಿದ ಅವರು, ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ತೆಂಗು ಬೆಳೆಯುವಂತಹ ತೆಂಗು ಬೆಳೆಯುವು ಅಥವಾ ತೆಂಗು ಬೆಳೆ ಏನಿದೆಯಲ್ಲ ಇದು ಉತ್ತಮವಾಗಿ ಬೆಳೀತಾ ಇದೆ ಅಂತ ಕೂಡ ತಿಳಿಸಿದ್ರು. ತೆಂಗು ಬೆಳೆಗೆ ಮೌಲ್ಯವರ್ಧನೆ ನೀಡುವಂತಹದ್ದು ಮುಖ್ಯವಾಗಿದೆ. ಆದರೆ ನಮ್ಮೆಲ್ಲ ತೆಂಗಿನ ಎಣ್ಣೆ ನಮ್ಮೆಲ್ಲ ತೆಂಗಿನ ಎಣ್ಣೆ ಉತ್ಪಾದನೆ ಇದ್ರೂ ಕೂಡ ವಿದೇಶಗಳಿಂದ ಆಮದು ಮಾಡಿಕೊಳ್ತಾ ಇರುವಂತಹದ್ದು ದುರಂತದ ಸಂಗತಿ ಮತ್ತು ವಿಷಾದಿಸನೀಯ ವಿಷಯ ಅಂತ ಕೂಡ ತಿಳಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ಎಣ್ಣೆ ಮಾಫಿಯಾ ನಡೀತಾ ಇದೆ ಅಂತ ಕೂಡ ಆರೋಪಿಸಿದ್ರು. ರೈತರು ತೆಂಗಿನ ಉತ್ಪನ್ನಗಳನ್ನ ಹೆಚ್ಚಾಗಿ ಬಳಸಬೇಕು ಅಂತ ಕೂಡ ಕರೆ ನೀಡಿದರು. ರೈತರು ತಮ್ಮ ಉತ್ಪನ್ನಗಳನ್ನ ನೇರವಾಗಿ ಮಾರುಕಟ್ಟೆ ಮಾರುಕಟ್ಟೆ ಮಾಡಿ ಅಥವಾ ಮಾರ್ಕೆಟಿಂಗ್ ಮಾಡಿ ಲಾಭ ಗಳಿಸಬೇಕು ಅಂತ ಕೂಡ ತಿಳಿಸಿದ್ರು. ತೆಂಗಿನ ಎಣ್ಣೆ ಬಳಕೆಯಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಬಹುದು ಅಂತ ಕೂಡ ಈ ವೇಳೆ ತಮ್ಮ ಒಂದು ಅದ್ಭುತವಾದಂತಹ ಮಾಹಿತಿಗಳನ್ನು ಕೊಡ್ತಾ ಬಂದರು. ತುಮಕೂರಿನಲ್ಲಿ ರೈತರಿಗೊಬ್ಬರು ಒಂದು ಎಕರೆ ಜಮೀನಿನಲ್ಲಿ ತುಮಕೂರಿನಲ್ಲಿ ರೈತರೊಬ್ಬರು ಒಂದು ಎಕರೆ ಜಮೀನಿನಲ್ಲಿ ತೆಂಗಿನೊಂದಿಗೆ ಇಪ್ಪತ್ತೇಳು ಬೆಳೆಗಳನ್ನು ಬೆಳೆಯುವಂತಹ ಮೂಲಕ ಉತ್ತಮ ಇಳುವರಿಯನ್ನು ಪಡೆದಿದ್ದಾರೆ. ಇದು ಲಾಭದಾಯಕ ಬೆಳೆಯಾಗಿದ್ದು ರೈತರು ತೆಂಗು ಬೆಳೆಯತ್ತ ಗಮನ ಹರಿಸಬೇಕು ಅಂತ ಕೂಡ ಪ್ರಕಾಶ್ ಸಲಹೆಯನ್ನ ನೀಡಿದರು. ರೈತರು ಬೆಳೆದಂತಹ ಬೆಳೆಗೆ ಸರ್ಕಾರಗಳು ವೈಜ್ಞಾನಿಕ ಬೆಲೆ ನೀಡ್ತಾ ಇಲ್ಲ. ಎರಡು ತಿಂಗಳಿಗೆ ಫಸಲು ಪಡೆಯಲು ಔಷಧಿಗಳನ್ನ ಸಿಂಪಡಿಸುವುದರಿಂದ ಆಹಾರದಲ್ಲಿ ವಿಷ ಸೇವಿಸಿಕೊಳ್ಳುತ್ತಾ ಇದ್ದೇವೆ. ಇದರಿಂದ ಪ್ರಕೃತಿ ಮತ್ತು ಭೂಮಿಯ ಫಲವತ್ತತೆ ಕಳೆದುಕೊಳ್ತಾ ಇದೆ ಅಂತ ಕೂಡ ಅವರು ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ರು. ರೈತರು ಸಾವಯವ ಕೃಷಿಗೆ ಒತ್ತು ನೀಡಬೇಕು, ಜಾನುವಾರುಗಳ ಗೊಬ್ಬರ ಬಳಸಿ ಆಹಾರ ಉತ್ಪಾದಿಸಬೇಕು. ಮೂವತ್ತು ವರ್ಷಗಳ ಹಿಂದೆ ಕೃಷಿ ಪದ್ಧತಿಯನ್ನು ಅನುಸರಿಸುವಂತಹ ಅನಿವಾರ್ಯತೆ ಇದೆ. ರೈತರು ಸಂಘಟನೆಗಳ ಮೂಲಕ ಒಗ್ಗೂಡಬೇಕು ಅಥವಾ ಒಗ್ಗಟ್ಟಾಗಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಭೂಮಿ ಮಾರಾಟವಾಗ್ತಾ ಇದ್ದು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಭೂಮಿ ನೀಡಿ ನಗರದಲ್ಲಿ ದುಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ ಅಂತ ವಿಷಾದಿಸಿದ್ರು. ರಾಜಕಾರಣಿಗಳಿಗೆ ಮತ ಮಾರಾಟ ಮಾಡ್ತಾ ಇರೋದ್ರಿಂದಲೇ ಅವನತಿಗೆ ಕಾರಣ ಆಗ್ತಾ ಇದೆ ಅಂತ ಕೂಡ ಎಚ್ಚರಿಕೆಯನ್ನು ನೀಡಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಿರಿಯ ಹೋರಾಟಗಾರ ಎಂ ಗುರುಸ್ವಾಮಿ, ಮಾಜಿ ಸೈನಿಕರಾದಂತಹ ರಾಜೇಶ್ ದೊರೆಸ್ವಾಮಿ, ಪತ್ರಕರ್ತರಾದಂತಹ ಸಿ ಎಂ ಸುಗಂಧರಾಜು, ಕೋಣನೂರು ಲೋಕೇಶ್ ರವರನ್ನ ಸನ್ಮಾನಿಸಲಾಯಿತು. ತೆಂಗು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕೋಣನೂರು ವಿಶ್ವನಾಥ್, ರಾಜ್ಯ ಗೌರವ ಅಂದ್ರೆ ಗೌರವದ ಅಧ್ಯಕ್ಷ ನಂಜನಸ್ವಾಮಿ, ಗೌರವ ಅಧ್ಯಕ್ಷ ನಂಜುಂಡಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಣ್ಣೆನ ಯೂಸ್ ಮಾಡ. ಹಾಗಾಗಿ ತೆಂಗಿನ ಎಣ್ಣೆಯನ್ನ, ತೆಂಗಿನ ಉಪ ಉತ್ಪನ್ನಗಳಿಂದ ಮಾಡುವಂತ ಪದಾರ್ಥಗಳನ್ನ ನಾವು ಉಪಯೋಗಿಸಿದ್ರೆ ಇವತ್ತು ಎಷ್ಟೋ ಕಾಯಿಲೆಗಳಿಗೆ ರಾಮಬಾಣವಾಗಿದೆ. ಇವತ್ತು ಸುಮಾರು ಸ್ವಲ್ಪ ಜನ ಇವತ್ತು ಎಲ್ಲರೂ ತೆಂಗಿನ ಎಣ್ಣೆಗೆ ಮಾರು ಹೋಗ್ತಾ ಇದ್ದಾರೆ. ತೆಂಗಿನ ಎಣ್ಣೆಗೆ ಎಲ್ಲಾ ಉತ್ಪನ್ನಗಳನ್ನು ಬಳಸ್ತಾ ಇದ್ದಾರೆ. ತೆಂಗು ಕೊಲೆಸ್ಟ್ರಾಲ್ ಏನು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಎಲ್ಲ ಇವತ್ತು ಕಡೆ ತಿಂದ್ರೆ ಕಡಿಮೆ ಆಗ್ತದೆ ಅಂತ ಒಂದು ಆ, ಮತ್ತೆ ಅಗ್ರಿಕಲ್ಚರ್ಗಳು ಇವೆಲ್ಲ ಈಗಾಗಲೇ ಏನು ಭಾರತೀಯ ತೆಂಗು ಬೆಳೆಗಾರರ ಒಕ್ಕೂಟ ಇದೆ, ಅದ ಒಂದು ಸಭೆಗಳಿದೆ, ಅಲ್ಲೆಲ್ಲ ಚರ್ಚೆಗಳೆಲ್ಲ ಆಗ್ತಾ ಇದೆ. ಹಾಗಾಗಿ ತೆಂಗುನ ಯಥೇಚ್ಛವಾಗಿ ಇವತ್ತು ಯಥೇಚ್ಛವಾಗಿ ಎಲ್ಲಾ ಕಡೆ ತೆಂಗನ್ನ ನಾವು ಹಾಕ್ತಾ ಇದೀವಿ. ಹಾಗಾಗಿ ಜೊತೆಗೆ ನಮ್ಮ ಒಬ್ರು ಡಾಕ್ಟರ್ ಮಂಜುನಾಥ್ ಅಂತ ತುಮಕೂರವರು ಹೋಸಲ ಚಾಮರಾಜನಗರದಲ್ಲಿ ಒಂದು ಕ್ಲಸ್ಟರ್ ಪ್ರೋಗ್ರಾಮ್ ನ ಮಾಡಿದ್ರು. ಅದು ಒಂದ್ ಎಕರೆ ಏನು ತೆಂಗಿದೆ, ಇವತ್ತು ಒಂದ್ ಎಕರೆ ರೇಟ್ ಇದೆ. ಆ ರೇಟ್ ಹಿಂದೆ ಒಂದ್ ಎರಡು ವರ್ಷದ ಹಿಂದೆ ನೋಡಿದ್ರೆ ಆ ರೇಟ್ ಇಲ್ಲ. ಹಾಗಾಗಿ ತೆಂಗನ್ನ ಹೆಚ್ಚು ಹೆಚ್ಚು ಬೆಳೆದು ಜೊತೆಗೆ ಅದನ್ನ ಮೌಲ್ಯವರ್ಧನೆಯನ್ನ ನಾವು ಮಾಡ್ಬೇಕು. ಯಾಕಂದ್ರೆ ಇವತ್ತು ನಾವು ಎಣ್ಣೆ ಅಂದ್ರೆ ಎಲ್ಲರೂ ವಿದೇಶದಿಂದ.